ಕರ್ನಾಟಕ ರಾಜ್ಯದೊಳಗ ಹಿಂದುಳಿದ ವರ್ಗಗಳ ಏನು ಆಯೋಗ ಅಂತೇಳಿ ಇವತ್ತು ರಾಜ್ಯ ಸರ್ಕಾರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಏನು ಜಾತಿವಾರು ಗಣತಿ ಕಾಂತರಾಜ್ ಆಯೋಗ ಏನು ಮಾಡಿದ 2015ರಿಂದ ಇವತ್ತು ಅದು ಸರ್ಕಾರ ಸ್ವೀಕಾರ ಮಾಡಿದ. ಸ್ವೀಕಾರ ಮಾಡಿ ಈ ಕೂಡಲೇ ಅನುಷ್ಠಾನ ಮಾಡ್ಬೇಕಂತೇಳಿ ಇವತ್ತು ನಾವು ರಾಷ್ಟ್ರೀಯ ಸಮಾಜ ಪಕ್ಷದಿಂದ ಒತ್ತಾಯ ಮಾಡ್ಲಾತ್ತೀವಿ. ಏನು ಈ ದೇಶದೊಳಗೆ ಏನು ಮೊದಲು ಹಿಂದುಳಿದ ವರ್ಗಗಳ ಕಾಲಮ್ ಇಲ್ಲ ಜನಗಣತಿಯಲ್ಲಿ, ಮತ್ತೇನದ SC ST ಅದ ಮತ್ತು ಅಲ್ಪಸಂಖ್ಯಾತರದ ಅದ. ಅದೇ ಮಾದರಿಯಲ್ಲಿ OBC ಕೂಡ ಇರಬೇಕು. OBC ಜನಸಂಖ್ಯೆ ಗಣ ಇರಬೇಕು. ಏನು ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಅದ, ಸರ್ಕಾರಕ್ಕೆ ಅನೇಕ ಬಾರಿ ಸೂಚನೆ ಮಾಡ್ಯದ, ಏನು OBCಗಳ ಸಂಖ್ಯೆ ಅಂಕೆ ಸಂಖ್ಯೆಯನ್ನು ಕೊಡ್ಬೇಕಂತೇಳಿ ಅನೇಕ ಬಾರಿ ಸರ್ಕಾರ ಸೂಚನೆ ಮಾಡಿದ್ರು ಕೂಡ ಈ ದೇಶದಲ್ಲಿ ಆಗಿಲ್ಲ. ಕಳೆದ ಏನು ಹಿಂದೆ 1881ರಿಂದ 1931ರವರೆಗೂ ಬ್ರಿಟಿಷ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ OBCಗಳ ಸಂಖ್ಯೆ ಗಣನೆ ಆಗ್ತಿತ್ತು, ಅದು ಕನ್ಸಿಡರ್ ಮಾಡ್ತಿದ್ರು. ಈಗ ಏನು ಸ್ವತಂತ್ರ ಆದ ನಂತರ ಈ ದೇಶದಲ್ಲಿ OBCಗಳಿಗೆ ಏನು ಸೂಕ್ತ ಸ್ಥಾನಮಾನಗಳಿಲ್ಲ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ವಿಧದಲ್ಲಿ ಅತ್ಯಂತ ಹಿಂದುಳಿದಂಥ ಜನ ಆಗೈತೆ. ಆದ ಕಾರಣ ಅವ್ರದ್ದೊಂದು OBCಗಳ ಸಂಖ್ಯೆ ಗಣನೀಯ ಮಾಡ್ಕೋಬೇಕು. ಈ ಹಿಂದೆನೂ ಕೂಡ ಬಿಹಾರ್ ರಾಜ್ಯದಲ್ಲಿ ಏನು ಜಾತಿ ಗಣತಿ ಮಾಡಿ ಸರ್ಕಾರಕ್ಕೆ ಒಪ್ಪಿಸಿ ಅದನ್ನು ಅನುಷ್ಠಾನ ಮಾಡಿದಾರೆ. ಅದೇ ಮಾದರಿಯಲ್ಲಿ ಇವತ್ತು ಏನು ಕರ್ನಾಟಕದಲ್ಲೂ ಕೂಡ ಕಾಂತರಾಜ್ ಆಯೋಗ ಏನು ಆಗಿದೆ, ಅದು ಬಿಹಾರ್ಗಿಂತನೂ ವಿಭಿನ್ನ ವಿಶೇಷತೆ ಅದ. 50 ವಿಷಯಗಳನ್ನು ಒಳಗೊಂಡು ಅದು ಕಾಂತರಾಜ್ ಆಯೋಗ ವರದಿ ಸಿದ್ಧಪಡಿಸಿದ್ದಾರೆ. ಕೂಡಲೇ ಈ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದೇನಂತಂದ್ರೆ ಅದನ್ನು ಕೂಡಲೇ ಅನುಷ್ಠಾನ ಮಾಡಿಸಿ ಜಾರಿಗೆ ತರಬೇಕು ಮತ್ತು ಸುಪ್ರೀಂ ಕೋರ್ಟ್ಗೆ ಅದರ ದತ್ತಾಂಶವನ್ನು ಕೊಡಬೇಕು ಅಂತೇಳಿ ನಾವು ವಿನಂತಿ ಮಾಡೋದು. ಒಂದು ವೇಳೆ ಸರ್ಕಾರ ಈ ಕೂಡಲೇ ಮಾಡದಿದ್ರೆ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಅಲ್ಲದೆ ಈ OBC ಜನರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರು ಎಲ್ಲ ತೆಗೆದುಕೊಂಡು ಸಭೆಗಳ ಮಾಡಿ ಅವ್ರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ರಾಷ್ಟ್ರೀಯ ಸಮಾಜ ಪಕ್ಷದ ವತಿಯಿಂದ ಮಾಡ್ತೀವಿ ಅಂತ ಹೇಳಿ ಸರ್.
ಯಾವ್ಯಾವ ರೀ?
ಈಗ ಏನು ರಾಜಕೀಯವಾಗಿ ಈ OBCಗಳಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಸ್ಥಾನಮಾನಗಳು ಸಿಗಬೇಕು. ಮತ್ತು ಈಗ ಈ ಹೈದರಾಬಾದ್ ಕರ್ನಾಟಕ ಭಾಗದನ್ನು ಕೂಡ ವಿಶೇಷವಾಗಿ ಇಲ್ಲಿಂದ ರೋಸ್ಟರ್ ಪದ್ಧತಿಯನ್ನು ಅನ್ವಯಿಸಿ ಈ ಭಾಗದ ಏನು ಮೀಸಲಾತಿ ಕೊಡುವಂಥ ಕೆಲಸ ಆಗಬೇಕು ಅನ್ನೋಂಥ ವಿಷಯ.
ನಿಮ್ಮ ಹೆಸರು?
ನನ್ನ ಹೆಸರು ದೇವೇಂದ್ರ ಕೆ ಚಿಗರಳ್ಳಿ ಅಂತೇಳಿ, ರಾಷ್ಟ್ರೀಯ ಸಮಾಜ ಪಕ್ಷದ ಜಿಲ್ಲಾ ಅಧ್ಯಕ್ಷ.
ಎಲ್ಲ ಏನಪ್ಪ ಅಂದ್ರೆ ಜನರಿಗೆ ಏನಪ್ಪ ಅಂತ ಅನುಕೂಲ ಮಾಡಿ ಕೊಡಬೇಕಾಗಿತ್ತು. ಆದ್ರೆ ಇವತ್ತೇನಪ್ಪ ಅಂದ್ರೆ ಕರ್ನಾಟಕದಾಗ 2015ರದಾಗೆ ಜನಗಣತಿ ಆದ್ರೂ ಸಹಿತ ಈ ಎಲ್ಲ ಕೆಲವರ ವಿರೋಧಿಗಳ ಮಾತು ಕೇಳಿಕೆ ಪೆಂಡಿಂಗ್ ಇಟ್ಟಿರೋ ಸಲುವಾಗಿ ಈಗ ಏನಪ್ಪ ಅಂದ್ರೆ ನಾವು ಅದಕ್ಕೆಲ್ಲ ಏನಪ್ಪ ಅಂದ್ರೆ ಸಣ್ಣ ಪುಟ್ಟ OBC ಜನಾಂಗ ಏನಪ್ಪ ಹೋರಾಟ ಮಾಡವ. ಬಿಹಾರದಾಗ ನಿತೀಶ್ ಕುಮಾರ ಈಗಾಗಲೇ ಒಂದು ವರ್ಷ ಮುಂದೆ ಹಿಂದೆ ಜನಗಣತಿನೂ ಮಾಡ್ದ, ಮತ್ತೇನಪ್ಪ ಅಂದ್ರೆ ಅದು ಇಂಪ್ಲಿಮೆಂಟೇಷನ್ ಮಾಡ್ದ.
Open camera.
ಈಗೇನಪ್ಪ ಅನುಕೂಲ ಆಗ್ಲಕತ್ತದ, ಅಲ್ಲಿ ಜನರಿಗೆ ಸ್ವಲ್ಪ ಫಾಯ್ದಾ ತೊಗೊಳಕತ್ತಾರ. ಈಗ ಅದು ಏನಪ್ಪ ಅಂದ್ರೆ ಲಿಮಿಟ್ನು ಹಾರಿಸ್ಬಿಟ್ಟಾರ. ಅದೇನು 50% ಲಿಮಿಟ್ ಇತ್ತಲ್ಲ, ಅದೊಂದು ಲಿಮಿಟ್ ಏನಪ್ಪ ಅಂದ್ರೆ ಸುಪ್ರೀಂ ಕೋರ್ಟ್ ಲಕತ್ತಾರ, 50% ಲಿಮಿಟ್ ಹೋಗ್ತದ, ಅದು ಅದೇನು ಇರಂಗಿಲ್ಲ. ಎಲ್ಲರೂ ಬೇಡಿಕೆ ಮಾಡ್ಲಕತ್ತ. ಇವತ್ತು ಶರದ್ ಪವಾರ್ ಸಾಹೇಬ್ರು ಅವ್ರನ್ನೂ ಅಂದಾರ ನೋಡ್ರಿ, ರಾಷ್ಟ್ರೀಯ ಇದು ಕಾಂಗ್ರೆಸ್ ಅವ್ರನ್ನೂ ಅಂತಾರೆ. ಎಲ್ಲರೂ ಏನಪ್ಪ ಅಂತಂದ್ರೆ ಏನು ಮುಂದಿನ ದಿನಗಳಲ್ಲಿ ಏನದ 50% ಲಿಮಿಟ ಅದು ಇದು ಏನೋ ಇರಂಗಿಲ್ಲ. ಮಂಡಲ್ ಕಮಿಷನ್ದಾಗ ಜಾತಿ OBC ಜನಾಂಗ 52% ಅಂತ ಹೇಳ್ಯಾರ. ಈಗ ನಮಗೇನಪ್ಪ ಅಂದ್ರೆ ಕಮ್ಮಿ ಕಮ್ಮಿ ಏನಪ್ಪ ಅಂದ್ರೆ ಇಲ್ಲಿ 75% ರಿಸರ್ವೇಷನ್ ಆಯ್ತಪ್ಪ ಅಂದ್ರೆ ಕೆಲವು ಮಂದಿಗೆ OBC ಮಂದಿಗೆ ಫಾಯ್ದಾ ಸಿಗ್ತದೆ. ಆ ನಿಟ್ಟಿನಾಗ ಏನಪ್ಪ ನಾವು ರಾಷ್ಟ್ರೀಯ ಸಮಾಜ ಪಕ್ಷದಿಂದ ಎಲ್ಲ ಇದು ಮಾಡಿ ಏನಪ್ಪ ಅಂದ್ರೆ ಈಗ ಜಾತಿವಾರ ಜನಗಣತಿ ಮಾಡಿಲ್ಲ ಮಂದಿ ಯಾಕೆ OBC ಅಂದ್ರೆ ಬ್ಯಾಕ್ವರ್ಡ್ ಮಂದಿಗೆ ಏನಪ್ಪ ಹೈರಾಣೆ ಮಾಡೋದು ಇದು. ಅದಕ್ಕೇನಪ್ಪ ಅಂದ್ರೆ ದಯವಿಟ್ಟು ಏನಪ್ಪ ಅಂದ್ರೆ ಎಲ್ಲನಪ್ಪ ಅಂದ್ರೆ ಸರಳೀಕರಣ ಮಾಡ್ಬೇಕಂತ ನಮ್ ರಿಕ್ವೆಸ್ಟ್ ಮಾಡ್ಕೋತಿದೀವಿ.
ತಮ್ಮ ಹೆಸರು?
ಶಿವಲಿಂಗಪ್ಪ ಕಿನ್ನೂರು, ರಾಷ್ಟ್ರೀಯ ಸಮಾಜ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷ.